ಅಂಗವಿಕಲರ ಅಂತರಾಳ ಯೂಟ್ಯೂಬ್ ವಾಹಿನಿಯನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ದಲಿಂಗೇಶ್ವರ ಇಂಗಳಗಿ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಿಂದ. ಇವತ್ತಿನ ದಿವಸ hear to read text to speech ತಂತ್ರಾಂಶದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಆ ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ನೋಡಿದಾದಮೇಲೆ ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ನನ್ನ ವೈಯಕ್ತಿಕವಾಗಿ ನೀವು ಸಂಪರ್ಕಿಸಬಹುದು. ಮೊಬೈಲ್ ಮತ್ತು ವಾಟ್ಸಪ್ ಸಂಖ್ಯೆ ಹೀಗಿದೆ: 8792639989, 8792639989. ಎಲ್ಲರಿಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಧನ್ಯವಾದ.
This is siddalingeshvaringalagi.
ನಿಮಗೆ ಕೇಳಿಸಿರ್ಬೋದು. ಸೊ ಟೆಕ್ಸ್ಟಲ್ಲಿ ಬರೆದಿರೋದು ಇಂಗ್ಲೀಷಲ್ಲಿ ಮೊದಲು ಬರೆದಿದ್ದೀನಿ, ನಂತರ ಕನ್ನಡದಲ್ಲಿದೆ.
From Gladavid Bailahongal, Karnataka. Blank.
ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ದಲಿಂಗೇಶ್ವರ ಇಂಗಳಗಿ, ಬೆಳಗಾವಿ ಜಿಲ್ಲೆ, ಬೈಲಹೊಂಗಲ ತಾಲೂಕು, ಕರ್ನಾಟಕ.
Blank. Blank. Blank.
So ಇಲ್ಲಿ ಒಂದಿಷ್ಟು ಟೈಪ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಅ ಅ ಅ
ಅ ಅಂತ ಹೇಳ್ತು, ಕನ್ನಡದಲ್ಲಿ ಬರಿತಾ ಇದ್ದೀನಿ.
ಅ ಆ ಆ ಆ E E E E E E ಉ ಉ ಉ ಉ ಉ ಉ ಉ.
ಸೊ ಹೀಗೆ ಹೇಳುತ್ತೆ
Blank.
ನೋಡಿ.
Blank.
ಇದನ್ನು ಸ್ಪೆಲ್ಲಿಂಗ್ ನಾನು ಓದಿಸ್ಬೋದು, ಏನೇನು ಬರೆದಿದ್ದೇನೆ.
ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ ಇದೆಯಲ್ಲ ನೋಡಿ, ಅದು ಹೇಗೆ ಸ್ಪೆಲ್ಲಿಂಗ್ ಹೇಳುತ್ತಂತ.
ಎಲ್ಲರಿಗೂ ನಮಸ್ಕಾರ. ಎ ಲ ಹಲಂತ ಲ ರ ಇ ಗ ಉ ಖ್ಯಾತ ನ ಮ ಸ ಹಲಂತ ಕ.
ನಮಸ್ಕಾರಗಳು. ನಾನು ಸಿದ್ದಲಿಂಗೇಶ್ವರ ಇಂಗಳಗಿ, ಬೆಳಗಾವಿ ಜಿಲ್ಲೆ, ಬೈಲಹೊಂಗಲ, ಕರ್ನಾಟಕ ರಾಜ್ಯದಿಂದ. ಇವತ್ತಿನ ದಿವಸ ಎಲ್ಲರಿಗೂ ನಾನು ಒಂದು ಮಾಹಿತಿಯನ್ನು ಏನು ಹಂಚಿಕೊಳ್ತಾ ಇದ್ದೇನೆ. ಇದು hear to read text to speech ಅಂತ ಹೇಳಿ ತಂತ್ರಾಂಶ ಏನು ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಕಂಪ್ಯೂಟರ್ನಲ್ಲಿ ಉಪಯೋಗ ಮಾಡಲಿಕ್ಕೆ ನೆರವಾಗತ್ತೆ. ಇದರ ಸಹಾಯದಿಂದ ನಾವು ಕಂಪ್ಯೂಟರನ್ನು ಸುಲಭವಾಗಿ ದೃಷ್ಟಿ ಸವಾಲಿಗರು ಆಪರೇಟ್ ಮಾಡಬಹುದು. ಕಂಪ್ಯೂಟರ್ ಡಿಸ್ಪ್ಲೇ ಮೇಲೆ ಗೋಚರವಾಗುವಂತಹ ಪಠ್ಯವನ್ನು, ಪ್ರತಿಯೊಂದು ಪಠ್ಯವನ್ನು ಇದು ನಮಗೆ ಓದಿ ಹೇಳುತ್ತೆ.
ಕನ್ನಡ ಭಾಷೆ ಸೇರಿದಂತೆ ಭಾರತದ ವಿವಿಧ ಪ್ರಾದೇಶಿಕ ಭಾಷೆಗಳಲ್ಲಿ ಈ hear to read text to speech ತಂತ್ರಾಂಶ ಲಭ್ಯವಿದೆ. heartoread.org ಅಂದರೆ HEAR2read.org. So HEAR 2 number 2 ಬರಬೇಕು, READ.org. ಇದೆಲ್ಲ ಸ್ಮಾಲ್ ಲೆಟರಲ್ಲಿ ನೀವು ಒಂದು ಬ್ರೌಸರ್, ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಬ್ರೌಸರ್ ಏನಿರುತ್ತೆ ಅದರಲ್ಲಿ ಇದನ್ನ ಅಡ್ರೆಸ್ ಬಾರಲ್ಲಿ ಟೈಪ್ ಮಾಡಿ. ಸೊ ಅವಾಗ ಈ ವೆಬ್ಸೈಟ್ ಓಪನ್ ಆಗುತ್ತೆ. heartoread.org website open ಆದಾಗ ನಿಮಗೆ ಇಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಿಮಗೆ ಇಲ್ಲಿ ನೋಡಬಹುದು, ಟ್ಯುಟೋರಿಯಲ್ ಪೇಜ್ ಇದೆ, ಮತ್ತೆ ಏನು software get here NVDA add on for hear to read ಅಂತ ಇದೆ. ಸೊ here to read ಸಾಫ್ಟ್ವೇರ್ನ ನೀವು ಗೆಟ್ NVDA add on ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಬಹುದಾಗತ್ತೆ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಗೆಟ್ ಇನ್ಸ್ಟಾಲರ್ ಅಂತ ಸಿಗುತ್ತೆ. ಸೊ ಇನ್ಸ್ಟಾಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಫಾರ್ಮ್ ಅಲ್ಲಿ ನೀವು ನಿಮ್ಮ ಹೆಸರು, ಮೊದಲ ಹೆಸರು, ಕೊನೆಯ ಹೆಸರು, ಇಮೇಲ್ ವಿಳಾಸ ಹಾಕಿ ಇದನ್ನ ಡೌನ್ಲೋಡ್ ಮಾಡಬೇಕು. ಸೊ ಅಧಿಕೃತವಾಗಿ ನಿಮಗೆ ಈ ತಂತ್ರಾಂಶ ಸಿಗುತ್ತೆ. ಏನು ಡೌನ್ಲೋಡ್ ಆದ್ಮೇಲೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಲಭ್ಯವಾಗುತ್ತೆ. ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಡೆಸ್ಕ್ಟಾಪ್ ಮೇಲೆ ಒಂದು ಎರಡು ಐಕಾನ್ ಬಂದಿರುತ್ತೆ. ಒಂದು hear to read NG voice manager ಮತ್ತೆ hear to read NVDA add on. So NVDA ಅಂದ್ರೆ ಇದು ನಾನ್ ವಿಜುವಲ್ ಡೆಸ್ಕ್ಟಾಪ್ ಆಕ್ಸೆಸ್, ದೃಷ್ಟಿ ಸವಾಲಿಗರು, ವಿಶೇಷ ಚೇತನರು ಏನು ಸ್ಕ್ರೀನ್ ರೀಡರ್ ಬಳಸ್ತೀವಿ, ಆ ಸ್ಕ್ರೀನ್ ರೀಡರ್ ಎಲ್ಲರೂ ನಾವು ಬಳಸ್ತಾ ಇರ್ತೀವಿ. ಯಾರು ಹೊಸದಾಗಿ ಕಂಪ್ಯೂಟರ್ನ ಕಲಿತಾ ಇದ್ರೆ ನೀವು nvaccess.org ಅಂದ್ರೆ nvaccess.org website ಇಂದ NVDA download ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ಆದ್ಮೇಲೆ ಈ ಒಂದು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮಗೆ ಸಿಂಥಸೈಸರ್ ಅಲ್ಲಿ here to read NG voices ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅವಾಗ ನಿಮಗೆ ಸಿಗುತ್ತೆ. ವಾಯ್ಸ್ ಸೆಟ್ಟಿಂಗ್ ಅಲ್ಲಿ ಕನ್ನಡ ಭಾಷೆಯನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. Here to read ಅನ್ನ ಅಭಿವೃದ್ಧಿಪಡಿಸಿದಂತವರು ಸುರೇಶ್ ಬಜಾಜ್ ಮತ್ತೆ ಶ್ಯಾಮ್ ಕೃಷ್ಣ ಸೇರಿ. ಇವರು ಶ್ಯಾಮ್ ಕೃಷ್ಣ ಅವ್ರನ್ನ ಇವರು ತಮ್ಮ ತಂಡದಲ್ಲಿ ಏನು ಈ ಅಭಿವೃದ್ಧಿಗೋಸ್ಕರ ಅವರು ಇದನ್ನು ಅವರು ಅವ್ರ ಜೊತೆಗಿದ್ದಾರೆ. ಸೊ ಏನು ಸುರೇಶ್ ಬಜಾಜ್ ಅಂತ ಏನಿದ್ದಾರೆ, ಇವರು ಅಮೇರಿಕಾದಲ್ಲಿರ್ತಾರೆ. ಸೊ ಇವರು ಮೂಲತಃ ಭಾರತದ ಉತ್ತರ ಪ್ರದೇಶದ ವಾರಣಾಸಿಯವರು, ಅಲ್ಲಿ ನೆಲೆ ಊರಿದ್ದಾರೆ ಏನು ಅಮೇರಿಕಾದಲ್ಲಿ. ಅವರು ನನಗೆ ಏನು ಕನ್ನಡ ಭಾಷೆಯ ಧ್ವನಿ ಒಂದು ಟೆಸ್ಟ್ ಅನ್ನ ಮಾಡಲಿಕ್ಕೆ as a language wise tester ಆಗಿ ಫೀಡ್ಬ್ಯಾಕ್ ಅನ್ನ ತೆಗೆದುಕೊಳ್ಳಿಕ್ಕೆ ನನಗೆ ಕೋರ್ಕೊಂಡಿದ್ರು. ನಾನು ಯಾವಾಗ ಅವರಿಗೆ ಫೀಡ್ಬ್ಯಾಕ್ ನೀಡ್ತಾ ಇದ್ದೆ ಮುಂಚೆ here to read website ಇಂದ ಅವ್ರದ್ದು ಸಾಫ್ಟ್ವೇರ್ ಎಲ್ಲ ನಾನು ಟೆಸ್ಟ್ ಮಾಡಬೇಕಾದ್ರೆ ಕನ್ನಡ ಭಾಷೆದಲ್ಲಿ ಏನೇನು ಸಮಸ್ಯೆಗಳಿದಾವೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಇಮೇಲ್ ಮಾಡಿದಾಗ ಅವರು ನನಗೆ ನೇರವಾಗಿ ವಾಟ್ಸಪ್ ಮೂಲಕ ಅವರು ಸಂಪರ್ಕದಲ್ಲಿದ್ದಾರೆ. ಸೊ ಅವ್ರ ಜೊತೆಗೆ ನಾನು ಎಲ್ಲ ಒಂದು ಏನು ದೋಷಗಳನ್ನ ಗುರುತಿಸಿ ಅವರಿಗೆ ತಿಳಿಸ್ತಾ ಇರ್ತೇನೆ, ಅವರು ಅದನ್ನ ಸರಿಪಡಿಸ್ತಿರ್ತಾರೆ. ಹಾಗಾದ್ರೆ ಬನ್ನಿ, ಇದೀಗ ನಾನು ಈ ಒಂದು here to read, so ಇದು ಏನಕ್ಕೆ ನಮಗೆ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. Here to read ನಮಗೆ ನ್ಯೂಸ್ ವೆಬ್ಸೈಟ್ ಆಗ್ಬೋದು, ಮತ್ತೆ ಯಾವುದೇ ಒಂದು ವೆಬ್ಸೈಟ್ ಅಲ್ಲಿ ಇರುವಂತಹ ಪುಟಗಳನ್ನ ಓದ್ಲಿಕ್ಕೆ ನೆರವಾಗುತ್ತೆ. ಸೊ ಕೇಳಿಸ್ಕೊಂಡು ನಾವು ಕಂಪ್ಯೂಟರ್ನ ಆಪರೇಟ್ ಮಾಡ್ತೀವಿ. ಮತ್ತೆ ಯಾವುದೇ ನೋಟ್ ಪ್ಯಾಡು, MS word ಇಲ್ಲೆಲ್ಲ ಟೈಪ್ ಮಾಡಲಿಕ್ಕೆ ಮತ್ತು ಅದರಲ್ಲಿ ಬರುವಂತ ಟೆಸ್ಟ್ ಅನ್ನು ಓದ್ಲಿಕ್ಕೆ ನೆರವಾಗುತ್ತೆ. ಇದೀಗ ಒಂದು ನೋಟ್ ಪ್ಯಾಡ್ ಅನ್ನ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ.
Untitled Notepad.
ಇದು ಅನ್ಟೈಟಲ್ ನೋಟ್ ಪ್ಯಾಡ್ ಇದೆ. ನೋಟ್ ಪ್ಯಾಡ್, ಹೊಸ ನೋಟ್ ಪ್ಯಾಡ್ ಅಲ್ಲಿ ನಾನು ಒಂದಿಷ್ಟು ಟೆಕ್ಸ್ಟ್ ಅನ್ನು ಬರ್ದಿದ್ದೀನಿ, ಅದನ್ನ ಓದಿಸ್ತೀನಿ ನೋಡಿ ಇವಾಗ.
Hello all.